ಭಾರತಿ,
ರೀ, ನಿಮ್ಮ ಆಸೆ ಪಟ್ಟಂತೆ ಸೂರ್ಯ ಮತ್ತು ಲಕ್ಷ್ಮಿ ಅವರಿಬ್ರು ಮದ್ವೆ ಆಯ್ತು.
ಹೌದು
ಆನಂದ್ ಕೂಡ ಈ ಮದ್ವೆ ಹೆಜ್ಜೆ ಬಂದಿದ್ದಾನಲ್ವಾ, ಅವನಿಗೂ ಕೂಡ ಒಂದು ಹುಡುಗಿನ ನೋಡಿ ಮದ್ವೆ ಮಾಡ್ಬಾರ್ದಲ್ವೇನ್ರಿ?
ಭಾರತಿ, ಅವನ ಹೆಸರನ್ನ ಇಲ್ಲಿ ಎತ್ತಬೇಡ. ಅವನು ಕೆಟ್ಟ ನಕ್ಷತ್ರ ಒಟ್ಟು ಅವನು. ಅವನು ನೋಡ್ತಿದ್ದಂತೆ ನಮ್ಮ ಜನ್ಮದಾತರನ್ನ ಬಲಿ ತೆಗೆದುಕೊಂಡನು. ಅವನು ಈ ಸಮಾಜಕ್ಕೆ ಪ್ರಜನೂ ಅಲ್ಲ, ಸ್ಮಶಾನಕ್ಕೆ ಹೆಣನೂ ಅಲ್ಲ. ಅವನ ಪರವಶ ಮಾತಾಡಬೇಡ ನೀನು.
ರೀ, ಆನಂದ್ ನಿಮ್ ತಮ್ಮ ರೀ.
ಛೀ,
ಅವ್ನ್ ಮದ್ವೆ ಮಾಡೋ ಜವಾಬ್ದಾರಿ ನಿಮ್ ಮೈಲಿದೆ. ಅದೆಲ್ಲ ನಿಮ್ ಕರ್ತವ್ಯ ಅಲ್ವೇನ್ರಿ?
ಬರ್ತಿ, ನೀನ್ ನನ್ನ ತಾಳ್ಮೆನ ಪರೀಕ್ಷೆ ಮಾಡಬೇಡ. ನೋಡು, ಅವನು ನನ್ನ ಪಾಲಿಗೆ ತಮ್ಮನೂ ಅಲ್ಲ, ನಿನ್ನ ಪಾಲಿಗೆ ಮೈದುನಲ್ಲ. ಅವನ ಮೇಲಿರೋ ಪ್ರೀತಿನ ಕಿತ್ತಾಕು. ಬೇಗ ರೆಡಿ ಆಗು, ಹೋಗಿ ಸೂರ್ಯ ಮತ್ತೆ ಲಕ್ಷ್ಮಿನ ಕರ್ಕೊಂಡು ಬರ್ಬೇಕು.
ಸರಿ ರೀ.
ಯಾವಾಗ ನೋಡು ಆನಂದ್ ಆನಂದ್ ಅಂತ ಸಾಯ್ತಾಳೆ. ಛೀ.
ನಾನು ಬಯಸಿದ ಹೆಣ್ಣು ಮಾನವಂತರ ಮನೆಯ ಕಣ್ಣಾಗಿದ್ದಾಳೆ. ನಾ ಇಟ್ಟ ಗುರಿ ಕೈ ತಪ್ಪಿ ಆ ಸೂರ್ಯನ ಕೈ ಸೇರಿದ್ದಾಳೆ. ಹಾ, ಹೆಜ್ಜೆ ಹೆಜ್ಜೆಗೂ ನನ್ನ ಮನಸ್ಸಿಗೆ ನೋವು ಕೊಟ್ಟ ಆ ಬಿಕಾರಿ ಲಕ್ಷ್ಮಿ ನನ್ನ ಹೃದಯದ ಮನಸ್ಸಿಗೆ ನೋವು ಕೊಟ್ಟಿದ್ದಾಳೆ. ಲಕ್ಷ್ಮಿ, ಏ ಲಕ್ಷ್ಮಿ, ಈ ಉದಯನಿಗೆ ಅವಾ ಬಿಡ್ತೀಯಾ? ಹೇ, ನಿನ್ನ ಸಂಸಾರವನ್ನು ಅಲ್ಲೋಲ್ ಕಲ್ಲೋಲ್ ಮಾಡಲಿಲ್ಲ ಅಂದ್ರೆ ನಾನು ಉದಯನೇ ಅಲ್ಲ. ಮುತ್ತು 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 ಆಡು.